ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳವರ ಅಡೆದವಾರಿಗಳಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಈ ಸಭೆಯ ನೇತೃತ್ವವನ್ನು ವಹಿಸಿರುವಂತಹ ಈ ಭಾಗದ ನಟದ ದೇವರಾಗಿರುವಂತಹ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಹಿರಿಯ ಶತಾಯುಷಿಗಳಾಗಿರುವಂತಹ ಹುಡುಗಿಯ ಶಟಸ್ಥಲ ಬ್ರಹ್ಮ ವಿರೂಪಾಕ್ಷೇಶ್ವರ ಶಿವಾಚಾರ್ಯರ ಶ್ರೀಚರಣಕ್ಕೆ ಅಣಿಮಣಿಯುತ್ತ ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಆತ್ಮೀಯ ಪರಮ ಪೂಜ್ಯ ಎಲ್ಲ ಹರ ಗುರುಚರ ಮೂರ್ತಿಗಳ ಶ್ರೀಚರಣಕ್ಕೆ ಅಣಿಮಣಿಯುವುದು. ಈ ಕಾರ್ಯಕ್ರಮದ ಕಾರ್ಯಾಧ್ಯಕ್ಷರಾಗಿ ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂಥ ಶರಣು ಸಲಗರ್ ಅವರನ್ನು ಒಳಗೊಂಡು ಈ ವೇದಿಕೆಯ ಮೇಲಿರ್ತಕ್ಕಂಥ ಈ ತಾಲೂಕಿನ ಎಲ್ಲ ಹಿರಿಯರೇ, ತಾಯಿಂದಿರೇ, ಈ ಸಭೆಯಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರ ಅಂತರಾತ್ಮನೊಳಗಿರುವಂತಹ ಆ ಪರಮಾತ್ಮನ ದಿವ್ಯ ಶಕ್ತಿಗೆ ಶರಣ ಶರಣಾರ್ಥಿ. ಶರನ್ನವರಾತ್ರಿಯ ದಸರಾ ಪೂರ್ವಭಾವಿ ಸಭೆಯನ್ನ ಬಹುಶಃ ಕಲ್ಯಾಣದ ಇತಿಹಾಸದಲ್ಲಿ ಇಷ್ಟೆಲ್ಲ ಜನ ಪೂರ್ವಭಾವಿ ಸಭೆಗೆ ಬಂದಿರತಕ್ಕಂಥದ್ದು ನೋಡಿದ್ರೆ ಬಹುಶಃ ಶರನ್ನವರಾತ್ರಿಯ ಕಾರ್ಯಕ್ರಮ ಕರ್ನಾಟಕದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಹ ದಸರಾ ಸಮ್ಮೇಳನ ಕಲ್ಯಾಣದಲ್ಲಿ ಆಗ್ತದೆ ಅನ್ನೋ ರೀತಿಯಲ್ಲಿ ಇಷ್ಟೆಲ್ಲ ಜನ ಸೇರ್ಕೊಂಡಿರುವಂಥದ್ದು. ಬಹುಶಃ ಇಷ್ಟೆಲ್ಲ ಜನ ಈ ಪೂರ್ವಭಾವಿಗೆ ಬಂದಿರತಕ್ಕಂಥದ್ದು ಕಾರಣ ಏನಂತ ಕೇಳ್ಕೊಂಡ್ರೆ, ಈ ಧರ್ಮ ಸಭೆಗೆ ದಸರಾ ದರ್ಬಾರ ಕಾರ್ಯಕ್ರಮಕ್ಕ ಎರಡು ಅದ್ಭುತವಾಗಿರ್ತಕ್ಕಂಥ ಈ ಜಿಲ್ಲೆಯ ಎರಡು ಕಣ್ಣುಗಳು, ಒಂದು ರಾಜಕೀಯ ಕಣ್ಣು ಶರಣು ಸಲಗರವರಾದರೆ ಇನ್ನೊಂದು ಧರ್ಮದ ಕಣ್ಣು ಹಾರಕೂಡದ ಪರಮ ಪೂಜ್ಯರಂತ ಹೇಳ್ಬೇಕಾಗ್ತದೆ. ಈ ದಸರಾ ಧರ್ಮ ಧರ್ಮ ಸಭೆಗೆ ದಸರಾ ಶರನ್ನವರಾತ್ರಿಯ ಕಾರ್ಯಕ್ರಮಕ್ಕೆ ಎರಡು ಅದ್ಭುತವಾದ ಎರಡು ಕಣ್ಣುಗಳು, ಒಂದು ಧಾರ್ಮಿಕವಾಗಿರುವಂತ ಕಣ್ಣು, ಇನ್ನೊಂದು ರಾಜಕೀಯವಾಗಿರ್ತಕ್ಕಂಥ ಕಣ್ಣು ಇವತ್ತು ಈ ಕಲ್ಯಾಣ ನಾಡಿಗೆ ಸಿಕ್ಕಿರ್ತಕ್ಕಂಥದ್ದು ಬಹುಶಃ ಈ ಭಾಗದ ಜನ ನಾವು ಮರೆಯಲಾರದಂತ ಕಾರ್ಯಕ್ರಮ ಇಲ್ಲಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ಬೇಕಾಗ್ತದೆ. ಅಂತ ಅದ್ಭುತವಾಗಿರುವಂತ ದಸರಾ ಕಾರ್ಯಕ್ರಮ ಎಲ್ಲೆಲ್ಲೋ ಯಾರ್ಯಾರೋ ಕೆಲವೇ ಜನ ಈ ಭಾಗದ ಜನ ನೋಡಿರೋದು.
ಆದರೆ ಇಡೀ ಕರ್ನಾಟಕವನ್ನ ತಿರುಗಿ ನೋಡುವಂತ ಕಾರ್ಯಕ್ರಮ ಎಲ್ಲಾದ್ರೂ ಆಗ್ಬೇಕಾದ್ರೆ ಈ ಬಸವ ಕಲ್ಯಾಣ ಮಹಾನಗರದಲ್ಲಿ ಆಗ್ಬೇಕು ಅಂತಕ್ಕಂಥ ಸಂಕಲ್ಪ ಎಲ್ಲರದ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಇದು ಒಂದು ಪುಣ್ಯದ ನೆಲ, ಇದು ಮಹಾತ್ಮರ ನೆಲವಾಗಿರ್ತಕ್ಕಂಥಲ್ಲಿ ಇವತ್ತು ಜಗದ್ಗುರು ಮಹಾಸನ್ನಿಧಿಯವರ ಧರ್ಮ ಕಾರ್ಯಕ್ರಮವನ್ನ, ಈ ದಸರಾ ಕಾರ್ಯಕ್ರಮವನ್ನ ನೀವೆಲ್ಲ ಮಾಡ್ತೀರಿ ಅಂದಮೇಲೆ ಬಹುಶಃ ನಿಮ್ಮಂತ ಭಾಗ್ಯವಂತರು ಪುಣ್ಯವಂತರು ಯಾರೂ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಈ ಎಲ್ಲ ಕಾರ್ಯಕ್ರಮಕ್ಕ ಕಂಚಣಂ ಕಾರ್ಯಸಿದ್ಧಿ ಅಂತ ಕಾರ್ಯಕ್ರಮ ಆಗ್ಬೇಕಾದ್ರ ಕಂಚಣಂ ಕಾಂಚನಂ ಕಾರ್ಯಸಿದ್ಧಿ, ದುಡ್ಡಿದ್ರೆ ಎಲ್ಲ ಕಾರ್ಯಕ್ರಮ ಆಗ್ತಾವ. ಅದಕ್ಕ ನೀವೆಲ್ಲ ಬಹುಶಃ ತನು ಮನ ಧನದಿಂದ ಇಷ್ಟೆಲ್ಲ ತಾಯಿಂದ್ರು ಸೇರಿ ಪೂರ್ವ ಸಭೆಗೆ, ಬಹುಶಃ ಪೂರ್ವಭಾವಿ ಸಭೆಗ ಹೆಣ್ಮಕ್ಳೇ ಬಹಳ ಜನ ಎಲ್ಲಿ ಬರಂಗಿಲ್ಲ. ಆದ್ರೆ ಕಲ್ಯಾಣದಾಗ ಇಷ್ಟೆಲ್ಲ ಜನ ಸೇರಿರಿ ಅಂದಮೇಲೆ ಈ ಭಾಗದಲ್ಲಿರುವಂತ ಭಕ್ತಿ ಎಷ್ಟಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಯಾಕಂದ್ರ ಅಣ್ಣವ್ರಕ್ಕಿಂತ ತಾಯಿಂದ್ರೆ ಬಹಳ ಜನ ಇದ್ದೀರಿ, ಭಕ್ತಿ ನಿಮ್ಮಲ್ಲೇ ಅದ. ಇವತ್ತು ಏನಾದರೂ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ನಿಮ್ಮಿಂದ ಕಾರ್ಯಕ್ರಮ ಯಶಸ್ವಿ ಆಗ್ತದ ಅನ್ನುವಂತ ರೀತಿಯಲ್ಲಿ ನೀವೆಲ್ಲ ಬಂದಿರಿ. ನೀವೆಲ್ಲ ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ಒಂದಿಷ್ಟು ಹೇಳಬೇಕು, ಧರ್ಮದ ಕಾರ್ಯಕ್ಕೆ ದಾನ ಮಾಡ್ಬೇಕಂತೇಳಿ. ಧನ ಕಮಾನೋ ಅಂತ ದಾನ ಕರೋ ಅಂತ, ದುಡ್ಡು ಗಳಿಸ್ಬೇಕಾದ್ರೆ ದಾನ ಮಾಡಬೇಕು. ಒಂದ್ ವೇಳೆ ದಾನನೇ ಮಾಡ್ಲಿಲ್ಲ, ಆ ಗಳಿಸಿರುವಂತ ಸಂಪತ್ತ, ಆ ಗಳಿಸಿರುವಂತ ದುಡ್ಡಿಗೆ ಬೆಲೆ ಬರ್ತಕ್ಕಂಥದ್ದು ಇಲ್ಲ. ಅದಕ್ಕೆ ಧರ್ಮಕ್ಕೆ ದಾನ ಮಾಡಿದಾಗ ಆ ನಮ್ಮಲ್ಲಿ ಇರುವಂತ ಸಂಪತ್ತು, ನಮ್ಮಲ್ಲಿರುವಂತ ಆಸ್ತಿ ಶಾಶ್ವತವಾಗಿರ್ತದೆ. ಅದಕ್ಕೆ ಬದುಕು ನಶ್ವರವಾಗಿರ್ತಕ್ಕಂಥದ್ದು. ಮನೆ ಕರೋನಾದಾಗ ನೋಡಿದ್ರೆ ಇಟ್ಟಿದ್ದು ಇಷ್ಟಲ್ಲೇ, ಕೊಟ್ಟಿದ್ದು ಕೊಟ್ಟಲ್ಲೇ, ಯಾರು ಎಲ್ಲಿ ಇಟ್ಟಾರೋ ಯಾರಿಗೂ ಯಾರಿಗೂ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ಗುರುವಿನ ಕಾರ್ಯಕ್ಕೆ ತಮ್ಮೆಲ್ಲರ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಈ ಭಾಗದಲ್ಲಿ ಯಶಸ್ವಿಪೂರ್ಣವಾಗಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತುಗಳ ವಿರಾಮ ಕೊಡ್ತೀನಿ. ಶಿವಣ್ಣ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.